ಸ್ನೇಹಿತರೆ, ಇಂದು ಶ್ರಾವಣ ಮಾಸದ ಎರಡನೇ ಮಂಗಳವಾರ. ಈ ಶ್ರಾವಣ ಮಾಸ ಅಂದರೆ ಪವಿತ್ರವಾದಂಥ ಮಾಸ, ದೈವಾನುಭೂತಿಯಿಂದ ಕೂಡಿದಂಥ ಮಾಸ ಅಂತಲೇ ಹೇಳಲಾಗತ್ತೆ. ಯಾಕಂದರೆ ಈ ಒಂದು ಮಾಸದಲ್ಲಿ ಮಾಡಿಕೊಳ್ಳುವಂಥ ಪೂಜೆ, ವ್ರತ, ತಂತ್ರ, ಮಂತ್ರಗಳೆಲ್ಲವೂ ಕೂಡ ಫಲಿಸುತ್ತೆ ಅಂತಲೇ ಹೇಳಲಾಗತ್ತೆ. ಈ ಮಾಸದಲ್ಲಿ ಸಾಲಬಾಧೆಯಿಂದ ಕಷ್ಟಪಡ್ತಾ ಇದ್ದರೆ ಅದರ ನಿವಾರಣೆಗೂ ಕೂಡ ಒಂದು ತಂತ್ರವಿದೆ. ಕರ್ಪೂರದಿಂದ ಮಾಡಿಕೊಳ್ಳುವಂತಹ ಈ ಒಂದು ಅದ್ಭುತವಾದಂತಹ ತಂತ್ರದಿಂದ ನಿಮ್ಮ ಸಾಲ ಬಾಧೆ ನಿವಾರಣೆ ಆಗುತ್ತೆ. ಎಷ್ಟೇ ಲಕ್ಷ ಕೋಟಿ ಸಾಲವಿದ್ದರೂ ಕೂಡ ಅದು ಹೇಗೆ ತೀರುತ್ತೆ ಅನ್ನೋದೇ ಗೊತ್ತಾಗಲ್ಲ, ಅಷ್ಟರ ಮಟ್ಟಕ್ಕೆ ನಿಮಗೆ ಸಾಲ ನಿವಾರಣೆ ಆಗುತ್ತೆ. ಸ್ನೇಹಿತರೆ, ಸಾಲ ಅನ್ನೋದು ಸಣ್ಣ ಮಟ್ಟದಲ್ಲಾಗಿರಲಿ ಅಥವಾ ದೊಡ್ಡ ಮಟ್ಟದಲ್ಲಾಗಿರಲಿ, ಯಾರ ಹತ್ರನೂ ಕೈ ಸಾಲ ತೆಗೆದುಕೊಂಡಿರಲಿ ಅಥವಾ ಬ್ಯಾಂಕ್ಗಳಲ್ಲಿ ಸಾಲವನ್ನು ತೆಗೆದುಕೊಂಡಿರಲಿ, ಸಾಲ ಅನ್ನೋದು ಯಾವಾಗಲೂ ಕೂಡ ನಮ್ಮನ್ನು ಕಾಡ್ತಾ ಇರುತ್ತೆ. ಅಯ್ಯೋ, ಇಷ್ಟೊಂದು ಸಾಲ ಆಗ್ಬಿಡ್ತಲ್ಲ, ತೀರ್ತಾ ಇಲ್ವಲ್ಲ, ಹೇಗಪ್ಪ ತೀರ್ಸೋದು ಅಂತ ಚಿಂತೆಗೀಡಾಗ್ತೀರ, ಮನಸ್ಸಿನ ನೆಮ್ಮದಿಯನ್ನು ಕಳ್ಕೊತೀರ. ಸಾಲಗಳು ಅನ್ನೋದು ನಮ್ಮ ಬೆನ್ನು ಬಿಡದೆ ನಮ್ಮನ್ನು ಕಾಡ್ತಾ ಇರುತ್ತೆ. ಒಮ್ಮೊಮ್ಮೆ ಈ ಸಾಲದ ಬಾಧೆನ ತಾಳಲಾರ್ದೆ ಎಷ್ಟೋ ಜನ ತಮ್ಮ ಪ್ರಾಣ ತ್ಯಾಗವನ್ನು ಮಾಡಿದ್ದಾರೆ, ಮನೆ ಮಠಗಳನ್ನು ಕಳ್ಕೊಂಡಿದ್ದಾರೆ, ಹೀಗೆ ಕಷ್ಟಗಳ ಮೇಲೆ ಕಷ್ಟಗಳನ್ನು ಅನುಭವಿಸಿದ್ದಾರೆ, ನರಕ ಯಾತನೆಯನ್ನು ಅನುಭವಿಸಿದ್ದಾರೆ. ಅಂಥವ್ರಿಗಾಗಿ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಾನು ತಿಳಿಸ್ಕೊಟ್ಟಂಗೆ ಸಾಲ ಬಾಧೆ ನಿವಾರಣೆಗೋಸ್ಕರ ಮಂಗಳವಾರದ ದಿನ ಮಾಡಿಕೊಳ್ಳುವಂಥ ಅದ್ಭುತವಾದಂಥ ತಂತ್ರ ಇದು. ಕರ್ಪೂರವನ್ನು ಉಪಯೋಗಿಸ್ಕೊಂಡು ಮಾಡಿಕೊಳ್ಳುವಂಥ ತಂತ್ರ. ಕರ್ಪೂರ ಅನ್ನೋದು ನಿಮಗೆ ತಿಳಿದಿರುವಂತೆ ಅದೊಂದು ದೈವಾನುಭೂತಿ ಇದ್ದಂತಹ ಒಂದು ಪದಾರ್ಥ. ಈ ಒಂದು ವಸ್ತು ಪೂಜಾ ಒಂದು ವಸ್ತು ಸಾಮಗ್ರಿ. ಇದಿಲ್ಲದೆ ಪೂಜೆ ಕೂಡ ಸಂಪೂರ್ಣವಾಗೋದಿಲ್ಲ. ಯಾಕಂದರೆ ಪ್ರತಿ ದೇವಾನುದೇವತೆಗಳಿಗೂ ಕೂಡ ಕರ್ಪೂರದ ಆರತಿ ಅಂದರೆ ಬಹಳ ಪ್ರಿಯವಾದಂಥದ್ದು. ಹಾಗಾಗಿ ಈ ಒಂದು ಕರ್ಪೂರದಿಂದ ನಾವು ಒಂದು ಮಾಡಿಕೊಳ್ಳುವಂಥ ಈ ಒಂದು ತಂತ್ರ ಖಂಡಿತವಾಗಿಯೂ ನಿಮ್ಮ ಕಷ್ಟಗಳ ನಿವಾರಣೆ ಆಗುತ್ತೆ, ಸಾಲಬಾಧೆಯ ನಿವಾರಣೆ ಆಗುತ್ತೆ, ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ, ಧನಾಭಿವೃದ್ಧಿ ಆಗುತ್ತೆ, ಅಖಂಡ ಐಶ್ವರ್ಯ ಕೂಡ ಪ್ರಾಪ್ತಿಯಾಗುತ್ತೆ. ಸ್ನೇಹಿತರೆ, ಇವತ್ತು ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇ. ಯಥಾ ಪ್ರಕಾರ ನಿಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಪೂಜಾ ವಿಧಿವಿಧಾನಗಳನ್ನು ಅನುಸರಿಸ್ತೀರ, ನಿತ್ಯ ಪೂಜೆ ಅದೇ ಥರ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಒಬ್ಬೊಬ್ಬರು ಮಂಗಳವಾರದ ದಿನ ಪೂಜೆ ಮಾಡೋದಿಲ್ಲ, ಕೆಲವರು ಮಾಡ್ತಾರೆ. ಆದರೆ ಶ್ರಾವಣ ಮಾಸದಲ್ಲಿ ಪ್ರತಿದಿನ ಪೂಜೆ ಮಾಡೋದು ತುಂಬಾ ಒಳ್ಳೆಯದು ಅಂತಲೇ ಹೇಳಲಾಗುತ್ತೆ. ಅದರಲ್ಲೂ ಮಂಗಳವಾರ ಮಂಗಳಗೌರಿ ವ್ರತಾಚರಣೆ ಮಾಡುವಂಥವ್ರು ಎಷ್ಟೋ ಜನ ಇರ್ತಾರೆ, ಲಕ್ಷ್ಮೀ ಪೂಜೆ ಮಾಡುವಂಥವ್ರು ಕೂಡ ಇರ್ತಾರೆ. ಹಾಗಾಗಿ ಈ ದಿನ ಕೂಡ ಅದ್ಭುತವಾದಂಥ ದಿನವಾಗಿದೆ. ಈ ದಿನ ಈ ತಂತ್ರ ಮಾಡಿಕೊಂಡ್ರೆ 100% ನಿಮಗೆ ಫಲಿತಾಂಶವನ್ನು ನೋಡ್ತೀರಾ, ನೀವೇ ಆಶ್ಚರ್ಯ ಪಡ್ತೀರಾ ಫಲಿತಾಂಶವನ್ನು ನೋಡ್ಬಿಟ್ಟು, ಅಷ್ಟರ ಮಟ್ಟಕ್ಕೆ ಇದು ಸಕ್ಸಸ್ ಆಗುತ್ತೆ.
ಸ್ನೇಹಿತರೆ, ಇವತ್ತು ಯಥಾಪ್ರಕಾರ ಮನೆಯನ್ನು ಶುಭ್ರಗೊಳಿಸ್ಕೊಳ್ಳಿ, ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ. ಮುಗಿಸ್ಕೊಂಡ ನಂತರ ಈ ದಿನ ನೀವು ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಒಂದು ಹಳದಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಕೆಂಪು ಬಣ್ಣದ ಬಟ್ಟೆಯಿಂದ ನೀವು ಯಾವುದೇ ಕಾರಣಕ್ಕೂ ಮಂಗಳವಾರದ ತಂತ್ರಗಳಿಗೆ ಕೆಂಪು ಬಣ್ಣದ ಬಟ್ಟೆಯನ್ನು ಬಳಸಬೇಡಿ. ಯಾಕಂದರೆ ಕುಜನಿಗೆ ಕೆಂಪು ಬಣ್ಣ ಇಷ್ಟ ಆಗೋದಿಲ್ಲ, ಕುಜದೋಷ ಬರುವಂಥ ಸಾಧ್ಯತೆಗಳಿರುತ್ತೆ. ಕೆಂಪು ವಸ್ತ್ರವನ್ನು ಕೂಡ ಮಂಗಳವಾರದ ದಿನ ಧರಿಸೋದಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಹಸಿರು ಬಣ್ಣದ ವಸ್ತ್ರವನ್ನು ಧರಿಸ್ಬೋದು, ಹಳದಿ ಬಣ್ಣದ ವಸ್ತ್ರವನ್ನು ಧರಿಸ್ಬೋದು, ಕಂದು ಬಣ್ಣದ ವಸ್ತ್ರವನ್ನು ಕೂಡ ನೀವು ಧರಿಸ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಬೇಡಿ. ಮಂಗಳವಾರದ ದಿನ ಕೆಂಪು ಬಣ್ಣದ ವಸ್ತುವನ್ನು ಮನೆಗೆ ಕೊಂಡು ತರೋದಾಗಲಿ, ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸೋದಾಗಲಿ, ತರಕಾರಿಗಳಾಗಿರಲಿ, ಏನೇ ಆಗಿರಲಿ, ಯಾವುದಾದ್ರೂ ಪದಾರ್ಥಗಳಾಗಿರಲಿ ಅದನ್ನು ಅವಾಯ್ಡ್ ಮಾಡಿ. ಹಣ್ಣಾಗಿರಲಿ, ಸಾಧ್ಯವಾದಷ್ಟು ಕೆಂಪು ವಸ್ತುಗಳನ್ನು ಮಂಗಳವಾರದ ದಿನ ತರಬೇಡಿ. ಯಾಕಂದರೆ ಸಮಸ್ಯೆಗಳು ಎದುರಾಗುತ್ತೆ, ಕುಜದೋಷಗಳು ಉಂಟಾಗುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಕೆಂಪನ್ನು ಮಂಗಳವಾರದ ದಿನ ಅವಾಯ್ಡ್ ಮಾಡಿ. ಹಾಗಾಗಿ ಈ ಒಂದು ತಂತ್ರಕ್ಕೆ ನಾವು ಉಪಯೋಗಿಸ್ಬೇಕಾಗಿರುವಂಥ ಬಟ್ಟೆ ಕೂಡ ಹಳದಿ ಬಣ್ಣದ ಬಟ್ಟೆ ತುಂಡಾಗಿರುತ್ತೆ. ಒಂದು ಹೊಸ ವಸ್ತ್ರ ಇದ್ದರೆ, ಯಾವುದಾದ್ರೂ ಒಂದು ಬ್ಲೌಸ್ ಪೀಸ್ ಇದ್ದರೂ ಕೂಡ ಅದನ್ನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಒಂದು ಚೌಕಾಕಾರದ ಒಂದು ಬಟ್ಟೆಯನ್ನು ತೆಗೆದುಕೊಳ್ಳಿ. ಇಲ್ಲಿ ಇವತ್ತು ನಿಮಗೆ ಬೇಕಾಗುವಂಥದ್ದು 7 ಕರ್ಪೂರಗಳು ಬೇಕಾಗುತ್ತೆ. 7 ಕರ್ಪೂರಗಳನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಅದರ ಜೊತೆಗೆ 2 ಏಲಕ್ಕಿಯನ್ನು ರೆಡಿ ಮಾಡಿ ಇಟ್ಕೊಳ್ಳಿ. 11 ರೂಪಾಯಿ ನಾಣ್ಯವನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಅಂದರೆ 2 5 ರೂಪಾಯಿ ಕಾಯಿನ್, ಒಂದು 1 ರೂಪಾಯಿ ಕಾಯಿನ್, ಇಷ್ಟನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಹಾಗೆ ಸ್ವಲ್ಪ ಅರಿಶಿಣ, ಕುಂಕುಮ, ಹಾಗೆ ಅಕ್ಷತೆ. ಕೆಂಪು ಬಣ್ಣದ ಹೂಗಳನ್ನ ಕೂಡ ಇದಕ್ಕೆ ನೀವು ಬಳಸಬೇಡಿ. ಬಳಸೋದಾದರೆ ಬಿಳಿ ಬಣ್ಣದನ್ನು ಬಳಸ್ಬೋದು ಅಥವಾ ಹಳದಿ ಬಣ್ಣದ ಹೂಗಳು, ಸೇವಂತಿಗೆ ಹೂವು, ಅದನ್ನು ನೀವು ಬಳಸ್ಬೋದು. ಇಷ್ಟು ಪದಾರ್ಥಗಳು ನಿಮಗೆ ಬೇಕಾಗುವಂತಹ ವಸ್ತುಗಳು ಈ ಒಂದು ಸಾಲಬಾಧೆ ನಿವಾರಣೆಗೋಸ್ಕರ ಮಾಡಿಕೊಳ್ಳುವಂತಹ ತಂತ್ರಕ್ಕೆ. ನೀವು ಮಾಡಬೇಕಾಗಿರೋದಿಷ್ಟೇ. ಫಸ್ಟು ನೀವು ಈ ಬಟ್ಟೆಯನ್ನು ತೆಗೆದುಕೊಳ್ಳಿ. ಬಟ್ಟೆಯನ್ನು ತೆಗೆದುಕೊಂಡು ನೀವು ಅಮ್ಮನವರ ಫೋಟೋ ಮುಂದೆ, ಅಂದರೆ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಒಂದು ಪ್ಲೇಟನ್ನಿಟ್ಟು ಆ ಪ್ಲೇಟ್ ಮೇಲೆ ಬಟ್ಟೆಯನ್ನು ಇಡಿ. ಬಟ್ಟೆಯನ್ನಿಟ್ಟು 7 ಕರ್ಪೂರದ ಬಿಲ್ಲೆಗಳನ್ನು ತೆಗೆದುಕೊಂಡು ಅದನ್ನು ಎರಡೂ ಕೈಗಳಲ್ಲಿ ಇಟ್ಕೊಂಡು ನಮಸ್ಕಾರ ಮಾಡಿಕೊಂಡು ಈ ಒಂದು ತಂತ್ರವನ್ನು ಏನಕ್ಕೆ ಮಾಡ್ಕೋತಾ ಇದ್ದೀನಿ ಅನ್ನೋದನ್ನು ನೀವು ಅಮ್ಮನವರ ಫೋಟೋ ಮುಂದೆ ಅದನ್ನು ಹೇಳ್ಕೊಳ್ಬೇಕು. ನನಗಿಷ್ಟು ಸಾಲ ಇದೆ ತಾಯಿ, ನನ್ನ ಸಾಲ ಬಾಧೆ ನಿವಾರಣೆಗೋಸ್ಕರ ಈ ಒಂದು ತಂತ್ರವನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ಸಾಲ ಬಾಧೆಯಿಂದ ನನ್ನನ್ನು ನೆಮ್ಮದಿಗೊಳಿಸು, ಈ ಸಾಲ ಬಾಧೆಯಿಂದ ಮುಕ್ತಗೊಳಿಸು ನನ್ನ ಅಂತ ಹೇಳ್ಕೊಂಡು ಆ 7 ಕರ್ಪೂರಗಳನ್ನು ನೀವು ಆ ಒಂದು ಬಟ್ಟೆ, ಬಿಳಿ ಬಟ್ಟೆ, ಸಾರಿ ಹಳದಿ ಬಣ್ಣದ ಬಟ್ಟೆ ಮೇಲೆ ನೀವು ಹಾಕ್ಬೋದು. ಹಳದಿ ಬಣ್ಣದ ಬಟ್ಟೆ ಇಲ್ಲ ಅಂದರೆ ಬಿಳಿ ಬಣ್ಣದ ಬಟ್ಟೆ ಇದ್ದರೂ ಕೂಡ ಅದನ್ನು ತೆಗೆದುಕೊಂಡು ಶುಭ್ರಗೊಳಿಸ್ಕೊಂಡು ಅದಕ್ಕೆ ನೀವು ಅರಿಶಿಣವನ್ನು ಲೇಪನ ಮಾಡಿ ಅದನ್ನು ಒಣಗಿಸಿದ ನಂತರ ನೀವು ಇದನ್ನು ಉಪಯೋಗಿಸ್ಕೊಳ್ಬೋದು. ಹಾಗಾಗಿ ಈ ಒಂದು ಹಳದಿ ಬಟ್ಟೆ ತುಂಡನ್ನಿಟ್ಟು ಅದಕ್ಕೆ ನೀವು ಸಂಕಲ್ಪ ಮಾಡಿಕೊಂಡು ಆ 7 ಕರ್ಪೂರಗಳನ್ನು ನೀವು ಹಾಕಬೇಕಾಗುತ್ತೆ. ಅನಂತರವಾಗಿ 2 ಏಲಕ್ಕಿಯನ್ನು ಹಾಕೊಳ್ಳಿ. ಈ ಏಲಕ್ಕಿಯನ್ನು ಏನಕ್ಕೆ ಹಾಕೊತೀವಿ ಅಂದರೆ, ಏಲಕ್ಕಿ ಧನ ಸಂಪಾದನೆಗೆ, ಧನ ಆಕರ್ಷಣೆ ಮಾಡೋದಕ್ಕೆ, ಧನಾಭಿವೃದ್ಧಿಗೆ ತುಂಬಾ ಒಳ್ಳೆಯದಾದಂತಹ ಒಂದು ಪದಾರ್ಥ. ಈ ಒಂದು ವಸ್ತುವಿನಿಂದ ಧನ ಆಕರ್ಷಣೆ ಆಗುತ್ತೆ. ಹಾಗಾಗಿ 2 ಏಲಕ್ಕಿಯನ್ನು ತೆಗೆದುಕೊಳ್ಳಿ. ಆ ಏಲಕ್ಕಿ ಕೂಡ ಚೆನ್ನಾಗಿರಬೇಕು, ಯಾವುದೇ ರೀತಿ ಹಾಳಾಗಿರುವಂಥ ಏಲಕ್ಕಿಯನ್ನು ತೆಗೆದುಕೊಳ್ಬೇಡಿ. ಅದಾದ ನಂತರ 2 5 ರೂಪಾಯಿ ಕಾಯಿನ್, ಆಮೇಲೆ 1 ರೂಪಾಯಿ ಕಾಯಿನ್, 11 ರೂಪಾಯಿ ಕಾಯಿನ್ ಅದನ್ನು ಕೂಡ ಕೈಯಲ್ಲಿ ಇಟ್ಕೊಂಡು ಧನಾಭಿವೃದ್ಧಿಗಾಗಿ ಮಾಡ್ಕೋತಾ ಇದ್ದೀನಿ ತಾಯಿ, ಸಂಕಲ್ಪವನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಸಂಕಷ್ಟದಿಂದ ದೂರ ಮಾಡು, ಆರ್ಥಿಕ ಸಂಕಷ್ಟವನ್ನು ದೂರ ಮಾಡು, ಸಾಲ ಬಾಧೆಯನ್ನು ನಿವಾರಣೆ ಮಾಡು ಅಂತ ಹೇಳ್ಕೊಂಡು 11 ರೂಪಾಯಿ ಕಾಯಿನ ಕೂಡ ನೀವು ಇಡಬೇಕಾಗುತ್ತೆ ಈ ಕರ್ಪೂರದೊಳಗಡೆ. ಅದಾದ ನಂತರ ನೀವು ಸ್ವಲ್ಪ ಅಕ್ಷತೆಯನ್ನು ಅದರಲ್ಲಿ ಹಾಕಬೇಕಾಗತ್ತೆ. ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಿ ಅದನ್ನು ಗಂಟು ಕಟ್ಟಬೇಕಾಗತ್ತೆ. ಆ ಒಂದು ಗಂಟನ್ನು ಕಟ್ಟಿ ಅನಂತರವಾಗಿ ಅದನ್ನು ಕೂಡ ನಮಸ್ಕಾರ ಮಾಡಿಕೊಂಡು ಮತ್ತೊಮ್ಮೆ ತಾಯಿ ಮುಂದೆ ನಿಮ್ಮ ಕಷ್ಟಗಳನ್ನು, ಸಾಲಬಾಧೆಗಳನ್ನು, ಆರ್ಥಿಕ ಸಂಕಷ್ಟಗಳ ಬಗ್ಗೆ ಹೇಳ್ಕೊಂಡು ಅದರ ಮೇಲೆ ಒಂದು ಹಳದಿ ಬಣ್ಣದ ಬಿಳಿ ಬಣ್ಣದ ಒಂದು ಹೂವನ್ನು ಇಟ್ಟು ಚೂರು ಅರಿಶಿನ ಕುಂಕುಮವನ್ನು ಹಚ್ಬಿಟ್ಟು ಅಮ್ಮನವರಿಗೆ ನೀವು ನಮಸ್ಕಾರ ಮಾಡ್ಕೊಳ್ಳಿ. ಕೈ ಮುಗಿದ್ಕೊಂಡು ನಿಮ್ಮ ಕಷ್ಟಗಳನ್ನು ದೂರ ಮಾಡು ತಾಯಿ ಅಂತೇಳಿ ನೀವು ಭಕ್ತಿಯಿಂದ ಬೇಡ್ಕೊಳ್ಳಿ. ಖಂಡಿತ ಸಾಲ ಬಾಧೆಗಳು ನಿವಾರಣೆ ಆಗುತ್ತೆ. ಅನಂತರವಾಗಿ ಈ ಗಂಟನ್ನು ಏನು ಮಾಡಬೇಕು ಅನ್ನೋ ನಿಮಗೆ ಡೌಟ್ ಬರುತ್ತೆ. ಈ ಗಂಟನ್ನು ಇಡೀ ರಾತ್ರಿ ಅಲ್ಲೇ ಬಿಟ್ಬಿಡಿ. ಮರುದಿನ ಅಂದರೆ ಬುಧವಾರದ ದಿನ ಹತ್ತಿರದಲ್ಲಿ ಯಾವುದಾದ್ರೂ ಲಕ್ಷ್ಮೀನಾರಾಯಣ ಸನ್ನಿಧಿ ಇದ್ರೂ ಅಥವಾ ಲಕ್ಷ್ಮೀ ದೇವಾಲಯವಿದ್ದರೂ ಕೂಡ ಅಲ್ಲಿ ಹೋಗ್ಬಿಟ್ಟು ನೀವು ಅದನ್ನು ಉಂಡಿ ಒಳಗಡೆ ಹಾಕ್ಬಿಡಿ. ದೇವಸ್ಥಾನದ ಉಂಡಿ ಒಳಗೂ ಕೂಡ ಹಾಕ್ಬೋದು, ಅಥವಾ ಅಲ್ಲಿ ಸನ್ನಿಧಿಯಲ್ಲಿ ನೀವು ಯಾವುದಾದ್ರೂ ಒಂದು ಜಾಗದಲ್ಲೂ ಕೂಡ ಇಟ್ಬಿಟ್ಟು ಬರ್ಬೋದು. ಖಂಡಿತ ನಿಮ್ಮ ಸಾಲಬಾಧೆಗಳ ನಿವಾರಣೆ ಆಗುತ್ತೆ. 100ಕ್ಕೆ 100ರಷ್ಟು ಫಲವನ್ನು ಅನುಭವಿಸ್ತೀರಾ, ಕಷ್ಟಗಳಿಂದ ದೂರವಾಗುತ್ತೆ, ಎಲ್ಲದರಲ್ಲೂ ಕೂಡ ಅಭಿವೃದ್ಧಿಯನ್ನು ನೋಡ್ತೀರಾ. ಮುಖ್ಯವಾಗಿ ಹಣಕಾಸಿನ ಸಮಸ್ಯೆ, ಸಾಲಬಾಧೆ ನಿವಾರಣೆ ಆಗುತ್ತೆ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ. ಧನ್ಯವಾದಗಳು.